ಇಲ್ಲಿ ಹಾಕುದು ನಮ್ಮ ಕಲ್ಲಡೆ.
ಅಗ್ರಿಗೋಲ್ಡ್ ಹಣ ಮರುಪಾವತಿಗೆ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಡಿ ಸಿ ಕಚೇರಿಗೆ ದೌಡಾಯಿಸಿದ ಮಹಿಳೆಯರು.
ಅಂತಲ್ಲಿ ಅವ್ನು ಅವನ ಒಳ್ಳೆಯ ಸಾಕು.
ಮಹಿಳೆಯರ ಹಣಕ್ಕೆ ಖಾಸಗಿ ಕಂಪನಿಗಳು ಕನ್ನ ಹಾಕಿದ ಘಟನೆ ಮಂಡ್ಯದಲ್ಲಿ ನಡೆದಿದ್ದು, ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಸಂಗ್ರಹವಾಗಿವೆ. ಅಗ್ರಿಗೋಲ್ಡ್, ಹಿಂದೂಸ್ತಾನ್, ಗುರುಟಿಕ್, ಪಿಎಸ್ಸಿಎಲ್, ಅಗ್ರಿ ಹಿಲ್ಸ್, ನಿಧಿ. ಅಗ್ರಿಗೋಲ್ಡ್ ಒಂದು ಹಣಕಾಸು ಚಿಟ್ ಫಂಡ್ ಕಂಪನಿಯಾಗಿದ್ದು, ಕಂಪನಿಯು ದಕ್ಷಿಣ ಭಾರತದ ರಾಜ್ಯದಲ್ಲಿ ಸುಮಾರು ಏಳು ಸಾವಿರ ಕೋಟಿ ವಂಚನೆ ಮಾಡಿದೆ ಮತ್ತು ಈ ಹಗರಣವು ಅನೇಕ ಜನರನ್ನು ಅದರ ಬಗ್ಗೆ ಚಿಂತಿಸುವಂತೆ ಮಾಡಿದ್ದು. ಅಗ್ರಿಗೋಲ್ಡ್ ಕಂಪನಿಯು ಠೇವಣಿದಾರರಿಂದ ಹಣವನ್ನು ತೆಗೆದುಕೊಂಡು ಇತರ ಪ್ರದೇಶಗಳಿಗೆ ಶಾಖೆ ಮಾಡುವ ಮೊದಲು ರಿಯಲ್ ಎಸ್ಟೇಟ್ನಲ್ಲಿ ಹೆಚ್ಚು ಹೂಡಿಕೆ ಮಾಡಿತ್ತು ಮತ್ತು ಆದಾಯದ ಹೆಚ್ಚಾಗುತ್ತದೆ ಎಂದು ಗ್ರಾಹಕರಿಗೆ ಭರವಸೆ ನೀಡಿದೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ನಂತರ ಹೈಕೋರ್ಟ್ ನೋಟಿಸ್ ತೆಗೆದುಕೊಂಡಿತ್ತು ಮತ್ತು ಪ್ರಕರಣದ ನವೀಕರಣವನ್ನು ನೀಡುವಂತೆ ಸಿಐಡಿಗೆ ಆದೇಶಿಸಿದೆ. ಅಗ್ರಿಗೋಲ್ಡ್ ಏಳು ಸಾವಿರ ಕೋಟಿ ರೂಪಾಯಿಗಳ ಅಂತಾರಾಜ್ಯ ಹಗರಣವಾಗಿದ್ದು, ಆಂಧ್ರಪ್ರದೇಶ, ತಮಿಳುನಾಡು, ತೆಲಂಗಾಣ ಮತ್ತು ಕರ್ನಾಟಕ ರಾಜ್ಯಗಳ ಸುಮಾರು ಮೂವತ್ತೆರಡು ಲಕ್ಷ ಬಡ ಠೇವಣಿದಾರರಿಗೆ ವಂಚಿಸಿದ್ದಾರೆ.
ಇಲ್ಲಿ ಹಾಕುದು ನಮ್ಮ ಕಲ್ಲಡೆ. ಅಂತಲ್ಲಿ ಅವನು ಅವನ ಒಳ್ಳೆಯ ಸಾಕು.
ತಕ್ಷಣ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಿ ನಮ್ಮ ಹಣವನ್ನು ನಮಗೆ ಕೊಡಿಸಿ ಎಂದು ಮಹಿಳೆಯರು ಮಂಡ್ಯ ಜಿಲ್ಲಾಧಿಕಾರಿಗಳ ಮೊರೆ ಹೋಗಿದ್ದಾರೆ.
ತುಂಬಾ
ಆ ಕಡೆ ಕೌಂಟರ್ ಐತೆ, ಅಲ್ಲ ಅಲ್ಲಿ ಒಬ್ಬ ಪೊಲೀಸ್ ನಿಂತವ್ರು ನೋಡಿ.
ಅದೇನೆ ಜನಗಳಿಗೆ ಇಲ್ಲಿ ಕೇಳ್ರಿ, ಜನಗಳಿಗೆ ಹೆಂಗ್ ಮಾಡಿದ್ರು ಕಷ್ಟನೇ, ಜನಗಳಿಗೆ ಹೆಂಗ್ ಮಾಡಿದ್ರು ಕಷ್ಟನೇ.